ಮಾತ್ರ ಅಲ್ಲ ಸೇವೆ, ನಮ್ಮ ಮಾತುಗಳಿಂದ ಕೆಲವು ವ್ಯಕ್ತಿಗಳನ್ನು ಕ್ರಿಸ್ತನಿಗೋಸ್ಕರ ಗಳಿಸ್ಲಿಕ್ಕೆ ನಮ್ಮಿಂದ ಆದರೆ ಅದು ದೊಡ್ಡ ಸೇವೆ. ಆದ್ದರಿಂದ ಯಾರ ಬಗ್ಗೆಯೂ ಯಾವ ಕೆಟ್ಟ ಮಾತುಗಳು ನಮ್ಮ ಬಾಯಿಯಿಂದ ಬರದಿರಲಿ. ಪ್ರತಿ ಯಾರಿಗೋಸ್ಕರ ಯಾರೊಟ್ಟಿಗಾದ್ರೂ ನಾವು ಮಾತನಾಡುವಾಗ ಒಂದೊಂದು ಮಾತುಗಳನ್ನು ತೂಕ ಹಾಕಿ ಮಾತನಾಡಬೇಕು. ಒಂದು ದೇವ ಮಗು ನಾವು ಮಾತನಾಡುವ ಪ್ರತಿಯೊಂದು ಮಾತುಗಳು, ಈ ಮಾತಿನಿಂದ ಯಾವ ಸೈಡ್ ಎಫೆಕ್ಟ್ ಬರ್ತದೆ, ನಾನು ಈ ರೀತಿಯಾಗಿ ಮಾತನಾಡಿದರೆ ಅದು ಇನ್ನೊಬ್ಬರ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರ್ತದೆ, ನಾನು ಮಾತನಾಡುವ ಮಾತು ಸರಿ ಇದೆಯಾ, ಈಗ ಯೆಹೋವನ್ ಇದನ್ನು ಕೇಳ್ತಾ ಇದ್ದಾನೆ, ಯೆಹೋವನ್ ಲಾಲಿಸ್ತಾ ಇದ್ದಾನೆ ಎಂಬ ಆ ಒಂದು ಮನೋಭಾವದಿಂದ ನಾವು ಮಾತನಾಡುವುದಾದರೆ ಅನೇಕ ವಿಷಯಗಳಲ್ಲಿ ನಮ್ಮ ಮಾತಿನ ಶೈಲಿಯಲ್ಲಿ ಎಲ್ಲದರಲ್ಲಿ ಒಂದು ಶಿಸ್ತನ್ನು ತರಲಿಕ್ಕೆ ಸಾಧ್ಯವಾಗ್ತದೆ. ಯಾವತ್ತು ಕರ್ತನ ಬರೋಣದಲ್ಲಿ ನಮ್ಮ ಮಾತು ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಹೋಗದಾಗೆ ಮಾಡಬಾರ್ದು. ನಮ್ಮ ಬಾಯಿ ನಮ್ಮನ್ನು ಪಾಪದಲ್ಲಿ ಸಿಲುಕಿಸುವುದಾದ್ರೆ ಈ ದಿನಗಳಲ್ಲಿ ಅದನ್ನ ಯಾಕೋಬನ ಪತ್ರಿಕೆಯಲ್ಲಿ ಹೇಳುವ ರೀತಿಯಲ್ಲಿ ನಾಲಿಗೆಯನ್ನ ಕಡಿವಾಣ ಹಾಕ್ಲಿಕ್ಕಾಗಿ ಕರ್ತನ ನಮಗೆ ಸಹಾಯ ಮಾಡಲಿ. ಆ ನಾಲಿಗೆಯು ನರಕದಿಂದ ಬೆಂಕಿ ತೆಗೆದುಕೊಂಡು ಬಂದು ಹತ್ತಿಸುವಂತ.